ಇವತ್ತೇನು ನೀವು ವಿಡಿಯೋ ನೋಡಿದ್ರಿ ಬೆಳಗ್ಗೆ, ಇಲ್ಲಿಂದ Bheema ಎಂಟ್ರಿ ಆಗಿ. ಸೊ ನೋಡಿ, ಇದೊಂದು ಬಿಕ್ಕೋಡು ಎಸ್ಟೇಟು. ಸೊ ಇದ್ರೊಳಗಡೆ ಪಾಸಾದ Bheema. ಸೊ ಇದೇ ಗೇಟ್ ಮೂಲಕವೇ ಇವತ್ತು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ Bheema ಪಾಸ್ ಆಗಿದ್ದು. ಅದೇ ರೋಡಿಂದ ನಡ್ಕೊ ಬಂದ, ಇದ್ರೊಳಗಡೆ ಹೋದ. ನೋಡಿ Bheema ಅಲ್ಲಿ ಎದ್ದ. ನೋಡಿದ್ರ ರೋಡು ಕ್ರಾಸ್ ಆಗಿದ್ದು? ವಿಡಿಯೋ ಇದೆಯಾ? ವಿಡಿಯೋ ಇದೆಯಾ? Bheema ಎದ್ದ. ಅಲ್ಲಿ ಯಾರೋ ಹೋಗ್ತೀಯಾರ ನೋಡಿ, ಯಾರು ರೋಡ್ ಬರೋದು ನೋಡಿ, ಅಲ್ಲಿ ಯಾರ್ಯಾರ ಸಹಿತ. ಇದಕ್ಕೆ ಹೋಗ್ತಾನೆ ಜಗ್ಬರ್ನಲ್ಲಿ. ಅಲ್ಲಿ ಯಾರೋ ನಿಂತ್ಕೊಂಡು ಯಾರಲ್ಲಿ ಹೆಂಗ್ ಹೋಗೋದು ರೋಡ್ ಅದು? ಬ್ರ ಹೆಂಗದು ರೋಡು ಹೋಗೋದು, ಹೆಂಗ್ ಹೋಗೋದು? ಹಾ,
ಇಲ್ಲೇ ಬರ್ತದೆ, ಇಲ್ಲೇ ದಾಟೋದು ಅದು.
ಈ ರೋಡಾ?
ಇಲ್ಲ ಇಲ್ಲ, ಇದು ಆನೆ ದಾಟಿರೋದು ಜಂಕ್ಷನ್.
ಬಂತಲ್ಲ. ಇಲ್ಲ, ಆ ರೋಡ್ ಅನ್ಸುತ್ತೆ. ಅದು ರೋಡ್ ಇದೆಯಲ್ಲ ಅಲ್ಲಿ, ಜಗ್ಬನಹಳ್ಳಿ ರೋಡು, ಜಗ್ಬನಹಳ್ಳಿ ರೋಡು.
ಇಲ್ಲ, ಇಲ್ಲೇ ಬರುತ್ತೆ ನೋಡಿ, ಇಲ್ಲೇ ಬಂತು ನೋಡಿ, ಇಲ್ಲೇ
ಗಾಡಿ ತೆಗೀರಿ.
ಹಿಂಗ್ ಬರ್ತಿದ್ ಹಿಂಗೆ. ಹಾ, ಈಗ ಬಂತು ಬಿಡಿ, ವಾಪಸ್ ಆಯ್ತು ಮತ್ತೆ ಕಡೆಗೆ.
ಯಾವ ಕಡೆಗೆ?
ಹಿಂಗೆ ವಾಪಸ್ ಆಯ್ತು, ಹಿಂಗೆ ಹಿಂಗೆ ಬರುತ್ತೆ.
ಯಾವ ರೋಡ್ ಇದೆ? ಇದೇ ರಸ್ತೆನಾ? ಗಾಡಿನ ಮುಂದಕ್ಕೆ ಹಾಕ್ಬೇಕು.
ಇಲ್ಲೇ ಬರ್ತಿದ್ ನೋಡಿ, ಇಲ್ಲೇ
TTF ಅವ್ರು ಇನ್ನೂ ಬಂದೇ ಇಲ್ಲ.
ಇಲ್ಲೇ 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 ನಿಂತ್ಕೊಂಡು
ಅಲ್ಲೇ ಐತ್ರಿ.
ಇಲ್ಲಿಗೆ ಬರ್ತಿರೋದು.
ಹತ್ಬೇಡಿ ಹತ್ಬೇಡಿ ಹತ್ಬೇಡಿ, ಬೇಡ
ರಿವರ್ಸ್ ಹೊಡಿಬೇಕು.
ಬ್ರೋ. ಮಾಡಿ ಒಂದು ವಿಡಿಯೋ ಈ ಕಡೆ ಹಿಂಗೆ ಮಾಡಿ, ಹಿಂಗೆ ಮಾಡಿ. ರೋಡ್ ಪಾಸ್ ಆಗುತ್ತಲ್ಲ. ಜನಗಳಿಗೆ ಹೇಳಿದ್ರೆ ಅರ್ಥ ಆಗಲ್ಲಪ್ಪ. ಏ ಹಿಂದಕ್ಕೆ ಹೋಗ್ರಿ. ಮಾಡಿ ಬರೋ, ಮಾಡಿ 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 ಮಾಡಿ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ಈಗಲೇ. ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಮಾಡಿ ಮಾಡಿ ಈಗ. ಏ ಇಳಿರಿ ಕೆಳಗಡೆ ಬೈತಾರೆ.
ನಂದೇ ಗಾಡಿ.
ನಿಮ್ದಾ? ಹಗ್ಗ ಯಾರ್ದು? ನಿಮ್ಗೆ ETF? ಮಾಡಿ ಮಾಡಿ ಮಾಡಿ, ವಿಡಿಯೋ ಮಾಡಿ. ಇಲ್ಲೇ ETF ಅವರು ಇದಾರಲ್ಲ, ಇದ್ದಾರೆ. ದಾಟ್ತು ದಾಟ್ತು ದಾಟ್ತು. ಜನಗಳಿಗೆ ಹೇಳೋರು ಅರ್ಥ ಅಲ್ಲ ಪತ್ತು. ದಾಟ್ತು. ಮಾಡಿ ಮಾಡಿ ಮಾಡಿ.
ಕಣ್ಣು ತುಂಬ್ಕೊಂಡಾಗೈತೆ ಅದು ಭೀಮನ್ ನೋಡಿ.
ಇಲ್ಲಿ ಕಾಣಿಸ್ತಾನ?
ಇಲ್ಲ, ಸೈಲೆಂಟ್ ಆಗಿ ಹೋದ ನೋಡಿ ಅವನು.
ಈಗ ಆ ಕಡೆ ಹೋಗತ್ತೀಗ. ಹಾ, ಏನ್ ಬ್ರೋ ಅದು?
ಕೈ ಕೈಕಾಗೆ ಐತ ಮಾತ್ರ.
ಹೌದು, ವಿಡಿಯೋ ಹಾಕ್ತೀನಿ.
ಎಲ್ಲಿ ಅಲ್ಲಿ ಎಷ್ಟು ಒಳಗೆ ಬಂತು.
ನಿಮ್ಮ ಇದು ಯಾವುದು?
Kannada updates.
ಕನ್ನಡ.
ಐತೆ
ಸ್ವಲ್ಪ ವಿಡಿಯೋ ಮಾಡಿದೆ, ಅದೇ ವಿಡಿಯೋ ಮಾಡ್ಲಿಲ್ಲ.